ಈ ಕುರಿತು ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಕಾಸ್ ಅವರು. ಎಸ್ ವಿಕಾಸ್, ಈಗಾಗಲೇ ನಾಗೇಂದ್ರ ಅವರನ್ನ ಇಡಿ ಕಸ್ಟಡಿಗೆ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಎಷ್ಟು ದಿನ ಇಡಿ ಕಸ್ಟಡಿಗೆ ಕೊಟ್ಟಿರುವಂತದ್ದು ಕೋರ್ಟ್ ವಿಕಾಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗೋದಾದ್ರೆ?
ದೀಪ, ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ಸಂಬಂಧಪಟ್ಟಂತೆ ಈಗಾಗಲೇ ನಾಗೇಂದ್ರರನ್ನ ನ್ಯಾಯಮೂರ್ತಿಗಳ ಮನೆ ಮುಂದೆ ಹಾಜರುಪಡಿಸಲಾಗಿತ್ತು. ಸೊ ಈಗಾಗಲೇ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರು ಹದಿನೆಂಟನೇ ತಾರೀಕುವರೆಗೆ, ಜುಲೈ ಹದಿನೆಂಟರವರೆಗೂ ಕೂಡ ಇಡಿ ಕಸ್ಟಡಿಗೆ ನಾಗೇಂದ್ರರನ್ನ ಒಪ್ಪಿಸಿರುವಂತದ್ದು. ಈಗಾಗಲೇ ಇಡಿ ಅವರನ್ನ ಕಸ್ಟಡಿಗೆ ಕೇಳಿದ್ದು ಕಾರಣ ಮಹಜರ್ ಮಾಡಬೇಕಾಗಿದೆ ಮತ್ತು ಇನ್ನಷ್ಟು ತನಿಖೆಯನ್ನ ಮಾಡಬೇಕಾಗಿದೆ. ನಾಗೇಂದ್ರ ಅವರ ಜೊತೆಗೆ ಇನ್ನಷ್ಟು ಜನರ ಕೈವಾಡಗಳು ಕೂಡ ಇರುವಂತದ್ದು ಮತ್ತು ಏನು ಅವರು ಅಮೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಲ್ಲಿಯೂ ಕೂಡ ಆಂಧ್ರಕ್ಕೂ ಕೂಡ ಕರ್ಕೊಂಡು ಹೋಗಿ ಅವರನ್ನ ಆ ತನಿಖೆಯನ್ನ ಮಾಡ್ಬೇಕಾಗತ್ತೆ. ಸೊ ಹಾಗಾಗಿ ನಮ್ಗೆ ಅವರು ಕಸ್ಟಡಿಗೆ ಬೇಕು ಅಂತ ಹೇಳಿ ಇಡಿ ಅಧಿಕಾರಿಗಳು ಕೇಳಿದ್ರು. ಸೊ ಹಾಗಾಗಿನೇ ಅವ್ರನ್ನ ವಿಶೇಷ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತ ಸಂತೋಷ್ ಗಜಾನನ ಭಟ್ ಈಗ ಹದಿನೇ ಹದಿನೆಂಟನೇ ತಾರೀಕು ಅಂದ್ರೆ ಆರು ದಿನಗಳ ಕಾಲ ಇಡಿ ಕಸ್ಟಡಿಗೆ ನಾಗೇಂದ್ರರನ್ನ ಈಗ ಕೊಟ್ಟಿರುವಂತದ್ದು. ಇದರ ನಡುವೆ ಈಗ ಅವರನ್ನ ಮತ್ತೆ ಶಾಂತಿನಗರದಲ್ಲಿರುವಂತಹ ಇಡಿ ಕಚೇರಿಗೆ ಕರ್ಕೊಂಡು ಬಂದು ಇಲ್ಲಿ ವಿಚಾರಣೆಯನ್ನ ಮುಂದುವರಿಸ್ತಾರೆ ಮತ್ತು ಎಲ್ಲಾ ಡೀಟೇಲ್ಸ್ ಗಳನ್ನ ಅಂದ್ರೆ ಈಗಾಗಲೇ ಪದ್ಮನಾಭ್ ಸೇರಿದಂತೆ ಹಲವರು ಏನು ನಾಗೇಂದ್ರ ವಿರುದ್ಧ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಗಳೇನಿದಾವೆ ಅವೆಲ್ಲವನ್ನ ಇಟ್ಕೊಂಡು ಮತ್ತಷ್ಟು ವಿಚಾರಣೆಯನ್ನ ನಡೆಸ್ತಾರೆ ಮತ್ತು ಇವರ ಅಕೌಂಟ್ ಅನ್ನ, ನಾಗೇಂದ್ರ ಅಕೌಂಟ್ ಅನ್ನ ಕೂಡ ಫ್ರೀಸ್ ಮಾಡ್ತಾರೆ. ಮತ್ತಿಕೆರೆಯ I C I C bank ನಲ್ಲಿರ್ತಕ್ಕಂತಹ ನಾಗೇಂದ್ರ account ಅನ್ನ ಕೂಡ ಫ್ರೀಸ್ ಮಾಡಿ ಅದಕ್ಕೆ ಬಂದಿರುವಂತಹ ಹಣ ಮತ್ತು ಏನು ನಾಗೇಂದ್ರ ಆಪ್ತ ಹರೀಶ್ ತೆಗೆದುಕೊಂಡು ಬಂದಂತ ಇಪ್ಪತ್ತೈದು ಲಕ್ಷ ಹಣದ ಮೂಲ ಮತ್ತು ಒತ್ತಡವನ್ನ ಹೇರಲಾಗಿದೆ. ಅಂದ್ರೆ ಲಕ್ಕುಂಡಿ ನಾಗರಾಜ್ ಮುಖಾಂತರವಾಗಿ ಆ ಏನು ಒತ್ತಡವನ್ನ ಹೇರಿದ್ದಾರೆ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಗಳೇನಿದೆ, ಸೊ ಆ ಸ್ಟೇಟ್ಮೆಂಟ್ ಗಳನ್ನೆಲ್ಲವನ್ನ ಕೂಡ ಇಟ್ಕೊಂಡು ಇವರನ್ನ ನಾಗೇಂದ್ರನ್ನ ಮತ್ತಷ್ಟು ವಿಚಾರಣೆಯನ್ನ ನಡೆಸ್ತಾರೆ. ಇದು ಬಹುಕೋಟಿ ಹಗರಣ, ಹಲವರಿಗೆ ಈ ಒಂದು ಆ ಪ್ರಕರಣದ ಹಗರಣದಲ್ಲಿ ಆ ಪಾಲಿದೆ ಮತ್ತು ನಾಗೇಂದ್ರ ಅವರ ಅಣತಿಯ ಮೇರೆಗೆ ಇವರ ಒತ್ತಡದಿಂದಲೇ ಈ ಒಂದು ಪ್ರಕರಣ ನಡೆದಿದೆ ಅಂತ ಹೇಳಿ ಅರೆಸ್ಟ್ ಆಗಿರ್ತಕ್ಕಂತಹ ಆರೋಪಿಗಳು ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಇದರ ನಡುವೆ ದದ್ದಲ್ ಏನಿದ್ದಾರೆ, ಅಧ್ಯಕ್ಷರಾಗಿದ್ದಂತ ದದ್ದಲ್ ಕೂಡ ಈಗ ನಿನ್ನೆ ಎಸ್ ಐ ಟಿ ಮುಂದೆ ಹಾಜರಾಗಿ ನಂತರ ಆ ಹೊರಗಡೆ ತೆರಳಿರುವಂತದ್ದು. ಆದ್ರೆ ಎಲ್ಲಿ ಹೋಗಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಇಲ್ಲ. ಇದರಲ್ಲಿ ದದ್ದಲ್ ಪಾತ್ರ ಕೂಡ ಇದೆ ಅಂತಕ್ಕಂತಹ ಒಂದು ಆರೋಪ ಕೂಡ ಇದೆ. ಸೊ ಹಾಗಾಗಿ ದದ್ದಲ್ ವಿಚಾರಣೆಯನ್ನ ಕೂಡ ಅಂದ್ರೆ ಏನು ದಾಳಿ ನಡೆಸಿದ ಸಂದರ್ಭದಲ್ಲಿ ಮನೆಯಲ್ಲಿ ಸುಮಾರು ನಲವತ್ತು ಗಂಟೆಗಳ ಕಾಲ ಆ ಒಂದು ವಿಚಾರಣೆಯನ್ನ ದದ್ದಲ್ ನಿವಾಸದಲ್ಲೂ ಕೂಡ ಇಡಿ ಅಧಿಕಾರಿಗಳು ಮಾಡಿ ಬಿಟ್ಟು ಬಂದಿದ್ರು. ಆದ್ರೆ ನಿನ್ನೆ ಬೆಳಿಗ್ಗೆ ಹೊರಗಡೆ ತೆರಳಿದಂತಹ ದದ್ದಲ್ ಮತ್ತೆ ಹತ್ತು ಮೂವತ್ತಕ್ಕೆ ಎಸ್ ಐ ಟಿ ಮುಂದೆ ಹಾಜರಾಗಿ ಮಧ್ಯಾಹ್ನದ ಸುಮಾರಿಗೆ ಅವರು ಹೊರಗಡೆ ಹೋದಂತವ್ರು ಇದುವರೆಗೂ ಕೂಡ ಕಾಣಿಸ್ಕೊಂಡಿಲ್ಲ. ಅವರನ್ನು ಕೂಡ ವಶಕ್ಕೆ ಪಡೆಯುವಂತ ಅಥವಾ ಅರೆಸ್ಟ್ ಮಾಡುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ದೀಪಾ.
ಓಕೆ ವಿಕಾಸ್, ಈಗಾಗಲೇ ಏನು ಇಡಿ ಕಸ್ಟಡಿಗೆ ಪಡೆದುಕೊಂಡಿದೆ, ಮುಂದಿನ ತನಿಖೆ ಹೇಗೆ ನಡೆಯುತ್ತೆ? ಮತ್ತೊಂದು ಕಡೆ ಹೈದರಾಬಾದ್ನಲ್ಲೂ ಕೂಡ ರೇಡ್ ಆಗಿತ್ತು, ಸೊ ಯಾವಾಗ ಕರ್ಕೊಂಡು ಹೋಗಬಹುದು ವಿಕಾಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ?
ದೀಪಾ, ಏನು ಈ ಒಂದು ಪ್ರಕರಣದಲ್ಲಿ ಆ ಈ ಅಂದಾಜಿಗಿಂತಲೂ ಅಂದ್ರೆ ಏನು ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡಾಗ ಒಂದು ಡೆತ್ ನೋಟ್ ನಲ್ಲಿ ಸುಮಾರು ಆ ತೊಂಬತ್ತ ಏಳು ಕೋಟಿ ರೂಪಾಯಿ ಅಂತ ಹೇಳಿ ಬರ್ದಿದ್ರು. ನಂತರದಲ್ಲಿ ಆ ಆಚೆ ಈಚೆ ಇದೆ ಆ ಒಂದು ಅಮೌಂಟ್ ಕ್ಯಾಲ್ಕುಲೇಷನ್ ಏನಿದೆ ಇದು ಅದಕ್ಕೂ ಜಾಸ್ತಿ ಇರಬಹುದು ಅಂತ ಹೇಳಿ ಒಂದು ಡೌಟ್ ಇದೆ. ಮತ್ತು ಇದು ನೆಕ್ಕುಂಟಿ ನಾಗರಾಜ್ ಮತ್ತು ಸಚಿವ ನಾಗೇಂದ್ರ ಏನಿದ್ದಾರೆ ಇವರಿಬ್ಬರೇ ಸೇರ್ಕೊಂಡು ಈ ಒತ್ತಡವನ್ನ ಹೇರಿ ಅಧಿಕಾರಿಗಳ ಮುಖಾಂತರವಾಗಿ ಹಣವನ್ನ ಟ್ರಾನ್ಸ್ಫರ್ ಮಾಡಿಸಿದ್ದಾರೆ ಅಂತ ಹೇಳಿ ಆರೋಪ ಕೂಡ ಇರೋದ್ರಿಂದಾಗಿ, ಮತ್ತು ಇದು ಆ ಹೋಗಿರುವಂತಹ ಅಕೌಂಟ್ಸ್ ಗಳು ಏನಿದಾವೆ ಇವೆಲ್ಲವೂ ಕೂಡ ಫೇಕ್ ಅಕೌಂಟ್ಗಳಾಗಿದ್ದಾವೆ, ಅದು ಆಂಧ್ರದಲ್ಲಿರ್ತಕ್ಕಂತ ಅಕೌಂಟ್ಗಳಾಗಿದ್ದಾವೆ. ಮತ್ತು ಕೆಲವೊಬ್ಬರ ಬಳಿ ಈ ಒಂದು ಚೆಕ್ ಗಳನ್ನ ವಿಡ್ರಾ ಮಾಡಿಸ್ಕೊಳ್ಳೋದಾಗಿದೆ, ಅದನ್ನು ಕೂಡ ಚೆಕ್ ಡೆಪಾಸಿಟ್ ಮಾಡಿಸ್ಕೊಂಡಿದ್ದಾರೆ. ಸೊ ಹೀಗೆ ಆ ಸುಮಾರು ಜನ ಈ ಒಂದು ಪ್ರಕರಣದಲ್ಲಿ ನಾಗೇಂದ್ರಗೆ ಸಾಥನ್ನ ಕೊಟ್ಟಿದ್ದಾರೆ. ನಾಗೇಂದ್ರ ಅವರ ಜೊತೆಯಲ್ಲಿ ಇನ್ನಷ್ಟು ಜನರು ಕೂಡ ಅದಕ್ಕೆ ಸಾಥ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅವರ ವಿಚಾರಣೆಗಳಾಗ್ಬೇಕು ಮತ್ತು ಎಲ್ಲೆಲ್ಲಿ ಅಮೌಂಟ್ಗಳು ಹೋಗಿದಾವೆ, ಎಲ್ಲೆಲ್ಲಿ ಮೀಟಿಂಗ್ ಗಳನ್ನ ಮಾಡಿದ್ದಾರೆ ಇವರು, ಸೊ ಅವೆಲ್ಲದರ ಮಹಜರ್ ಕೂಡ ಆಗ್ಬೇಕಾಗತ್ತೆ. ಬ್ಯಾಂಕ್ ಖಾತೆಯ ಪರಿಶೀಲನೆಯನ್ನ ನಡೆಸಬೇಕಾಗತ್ತೆ. ಇವರಿಗೆ ಬಂದಂತ ಹಣ, ಈ ಒಂದು ಹಗರಣದಿಂದ ಇವರಿಗೆ ಬಂದಂತ ಹಣ ಎಲ್ಲಿದೆ, ಏನು ಎತ್ತ, ಅವೆಲ್ಲವನ್ನು ಎಲ್ಲಾ ತನಿಖೆಯನ್ನು ಕೂಡ ಮಾಡ್ಬೇಕಾಗತ್ತೆ. ಮೊನ್ನೆ ನಲವತ್ತು ಗಂಟೆಗಳ ಕಾಲ ಏನು ಇವರನ್ನ ಮನೆಯಲ್ಲಿ ವಿಚಾರಣೆ ನಡೆಸಿದ್ರು, ಆ ಸಂದರ್ಭದಲ್ಲೂ ಕೂಡ ಹಲವು ದಾಖಲೆಗಳು ಅವರ ಮನೆ ಬಳಿಯಲ್ಲಿ ಸಿಕ್ಕಿರುವಂತದ್ದು. ಮತ್ತು ಮನೆಯಲ್ಲಿ ಹರೀಶ್ನನ್ನ ಕೂರಿಸ್ಕೊಂಡು ವಿಚಾರಣೆ ಮಾಡಿದಾಗ ಯಾವುದೇ ರೀತಿಯಂತ ವಿಚಾರವನ್ನ ಬಾಯ್ಬಿಟ್ಟಿರ್ಲಿಲ್ಲ. ಕಚೇರಿಗೆ ಕರ್ಕೊಂಡು ಬಂದು ವಿಚಾರಣೆ ನಡೆಸುವಂತ ಸಂದರ್ಭದಲ್ಲಿ ಇದರಲ್ಲಿ ನಾಗೇಂದ್ರ ಅವರೇ ನನಗೆ ಹೇಳಿ ಈ ಒಂದು ಒತ್ತಡವನ್ನ ಹೇರಿಸಿದ್ರು ಮತ್ತು ಆ ಇಪ್ಪತ್ತೈದು ಲಕ್ಷ ಹಣ ಕೂಡ ನಾಗೇಂದ್ರ ಅವರಿಗೆ ನಾನು ಕೊಟ್ಟಿದ್ದೀನಿ ಅಂತಕ್ಕಂಥ ಹೇಳಿಕೆಗಳೆಲ್ಲವೂ ಕೂಡ ಇರೋದ್ರಿಂದಾಗಿ ಈ ಒಂದು ಪ್ರಕರಣದಲ್ಲಿ ನಾಗೇಂದ್ರಗೆ ದೊಡ್ಡ ಸಂಕಷ್ಟ ಎದುರಾಗುತ್ತೆ. ಅದ್ರ ಜೊತೆಗೆ ಅಧ್ಯಕ್ಷರಾಗಿದ್ದಂತ ದದ್ದಲ್ಗೂ ಕೂಡ ಸಂಕಷ್ಟ ಎದುರಾಗುತ್ತೆ. Daddal any way any time ಯಾವುದೇ ಸಿಚುವೇಶನ್ ಕೂಡ ಅವರು ಅರೆಸ್ಟ್ ಆಗುವಂತಹ ಸನ್ನಿವೇಶಗಳು ಈ ಒಂದು ಪ್ರಕರಣದಲ್ಲಿ ಇದೆ. Deepa.
Okay Vikas, thank you ತಮ್ಮ ಮಾಹಿತಿಗಾಗಿ.